ನೋಟಿಸ್ <laughs> ಕೊಡಿಸ್ತೀವಿ Yeah, yeah, ನಿಮ್ಗೆಲ್ಲ ಗೊತ್ತದೆ ನಿಮ್ನೆಲ್ಲ ರಿಕ್ವೆಸ್ಟ್ ಮಾಡ್ಕೊತೀನಿ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಸ್ಥಾನದಲ್ಲಿ ಕೋಲಾರ ಒಕ್ಕೂಟ ಭಾರಿ ಕಷ್ಟಪಟ್ಟು ನಮ್ಮ ಆಡಳಿತ ಮಂಡಳಿ ನಾವು ಮಾಡಿದೀವಿ ರಿಕ್ರೂಟ್ಮೆಂಟ್ ಅಷ್ಟೇ ನಮ್ಮ ಯುವಕರಿಗೆ ಅವಕಾಶ ಸಿಕ್ಕಲಿಂತೆ ಭಾರಿ ಕಷ್ಟಪಟ್ಟು ಬೇಕಾದ್ರೆ ತೊಂದರೆ ಕೊಟ್ಟರು ಅಂತ ಇವತ್ತು ಸುಮಾರು ಜನಕ್ಕೆ ಅವಕಾಶ ಸಿಕ್ಕಿದೆ ನಾನು ಹೇಳ್ತೀನಿ ನನಗೆ ಅಧ್ಯಕ್ಷ ಗಿರಿ ಮತ್ತೆ ಡೈರೆಕ್ಟರ್ ಅಲ್ಲ ನಾನು ಒಬ್ಬ ಶಾಸಕ ಸರ್ಕಾರದಲ್ಲಿದ್ದೀನಿ ನಾವು ಎಲ್ಲೂ ಕೂಡ ಈ ಜಿಲ್ಲೆಗೆ ಹೋಗ್ಕೊಟ್ಟಕ್ಕೆ ಯಾರು ತಗೊಂಡಿದೆ ವ್ಯತ್ಯಾಸ ಬರೋದು ನಾನು ಮಾಡಿಲ್ಲ ನಿಮ್ಗೆ ಅನುಮಾನ ಬೇಕಾಗಿಲ್ಲ ನಾನು ಪಟ್ಟಿ ಕೊಡೋಕೆ ನಾನು ಈಗಾಗಲೇ ನಾನು ಕೋಪಿಟಿತ್ತರಿಸಿದೀನಿ ಅನೌನ್ಸ್ ಮಾಡಬಹುದು ನೀವೇನು ನೀವು ಪಟ್ಟಿ ಮೊನ್ನೆ ತೋರಿಸಿದ್ರೆ ನಾನು ಇವತ್ತೇನು ಅನೌನ್ಸ್ ಮಾಡಿದೀನಿ ಅದ್ರಲ್ಲಿ ಡಿಪ್ರೆಸ್ ನನ್ನ ಪ್ರಕಾರ ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಅದನ್ನು ಮಾರ್ಕ್ಸ್ ಬರುವಂತ ಇರುತ್ತೆ ಯಾರವರು ಅವ್ರ ಸಾಯ್ಕೆ ಆಗಿದ್ದಾರೆ ನೀ ಪಟ್ಟಿ ಮೊದಲು ಏನು ರಿಲೈಸ್ ಆಗಿತ್ತು ಅದ್ರ ಪ್ರಕಾರ ಹಾಗೇ ಇಲ್ಲ ನಾನು ಇನ್ನು ಬೇರೆ ರೀತಿಯಲ್ಲಿ ಹೇಳಕ್ ನನ್ನ ಆಗೋದಿಲ್ಲ ನಾನು ಅವತ್ತು ಏನು ಮಾತು ಕೊಟ್ಟಿದ್ದೆ ಅವತ್ತು ಇದು ನಂಬೇಡ್ರಿ ಅಂತ ಹೇಳಿದ್ದೆ ಇವತ್ತು ಫೈನಲ್ ಆಗಿರೋದು ನಿಮ್ ಮುಂದೆ ನಾನು ಅನೌನ್ಸ್ ಮಾಡಿದೀನಿ ದಯವಿಟ್ಟು ಈ ಕೋಲಾರ ಒಕ್ಕೂಟವನ್ನ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ ಒಕ್ಕೂಟವನ್ನ ಹಾಲು ಉತ್ಪಾದಕರನ್ನ ಗೌರವ ನಡೆಸಿಕೊಳ್ಬೇಕು ಅಂತಿದ್ದೀವಿ ನಾನೇನಾದ್ರೂ ನಮ್ಮ ಆಡಳಿತ ಮಟ್ಟದಲ್ಲಿ ತಪ್ಪು ಮಾಡಿದ್ರೆ ದೇವರು ಬೇಕು ಕೇಳ್ತೀವಿ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಾ ಇದ್ದೀನಿ ನಾನು ನನ್ನ ಆಡಳಿತ ಮಂಡಳಿ ತಪ್ಪು ಮಾಡಿಲ್ಲ ಒಳ್ಳೆ ಕೆಲಸ ಮಾಡಬೇಕು ಎಷ್ಟೋ ಜನ ಯುವಕರ ಕೆಲಸ ಒಂದು ಉದಾಹರಣೆ ನಿಮ್ಗೆ ಕೊಡ್ತೀನಿ ಒಂದು ಆಟೋ ಡ್ರೈವರ್ ಮಗಳು ಸಿಕ್ಕಿ ನಾನು ಒಬ್ಬ ಮುಸ್ತಿರ್ಣ್ಮು ಅನುಷ ಅಂತ ಒಬ್ಬ ಮಗು ಇನ್ನೊಬ್ಬ ಎಸ್ ಸಿ ಯಾರೋ ಒಬ್ಬರು ಮಾತು ಹೇಳಿದ್ರು ಆರ್ಡರ್ ಕಾಫಿ ಇಶ್ಯೂ ಹೇಳಿದ್ರು ಅವಳು ಬಂದು ನಮಸ್ಕಾರ ಹಾಕಿ ಏನಂತ ಯಾಕಮ್ಮ ಅಂತಂದ್ರೆ ನಾವು ಕನಸದಲ್ಲಿ ಕೂಡ ಅನ್ಕೊಂಡಿಲ್ಲ ನಾವು ನಾನು ನನಗೆ ಕೆಲಸ ಅಂತ ಅಂತೇಳಿ ಇಲ್ಲಿ ಏನೋ ಹೇಳ್ಕೊತಾ ಇದ್ರು ಆದ್ರೆ ನಾನೊಬ್ಬ ಆಟೋ ಡ್ರೈವರ್ ನಮ್ಮ ಅಪ್ಪ ನಮ್ಮಅಪ್ಪ ನನಗೆ ಕೆಲಸ ಸಿಕ್ಕಿದೆ ಅಂತೇಳಿ ನನಗೆ ಸಂತೋಷ ಆಗ್ತದೆ ಬಳುವ ತತ್ವಕ್ಕೆ ಆ ಮೊಳಗೆ ಸಮಾಧಾನ ಕಳಿಸ್ಕೊಂಡು ನಾನು ಆ ಒಂದು ತೃಪ್ತಿ ಪಡಂತವನು ಇದು ಇದ್ರಲ್ಲಿ ನೋಡಿ ನನಗೆ ಅವಾಗಲೇ ಹೇಳಿದೀನಿ ಎಪ್ಪತ್ತೈದರಲ್ಲಿ ಐವತ್ತೈದು ಜನ ಟಾಪರ್ ಟಾಪರ್ಸ್ ಯಾವುದೇ ರೆಕಮೆಂಡೇಶನ್ ಇಲ್ಲದೆ ಇಟ್ಟು ಮಾರಿಸಿದೆ ಹೇಳ್ತೀನಿ ಚಂದ್ರು ಇಟ್ಟು ಇಟ್ಟು ಮಾರಿಸಿದ್ದೆ ಎಪ್ಪತ್ತೈದು ಐದರಲ್ಲಿ ಐವತ್ತೈದು ಜನ ಇಂಟ್ರೋ ಮಾಲ್ಸ್ ಹದಿನೈದು ಮಾರ್ಕ್ಸ್ ಇಲ್ಲದೆ ಆಯ್ಕೆ ಆಗಿರೋದು ಯಾರಂದ್ರೆ ಇಲ್ಲಿ ಐವತ್ತೈದು ಜನ ಟಾಪರ್ಸ್ ಇನ್ನು ಇಪ್ಪತ್ತು ಜನ ಮಾತ್ರ ಇಂಟ್ರೋ ಮಾರ್ಕ್ಸ್ ಮೇಲೆ ಆಯ್ಕೆ ಆಗಿದ್ದಾರೆ ದಯವಿಟ್ಟು ತಳ್ಕೊಂಡು ನೋವು ನೋವು ದಯವಿಟ್ಟು